ಅವತರಿಸಿ ಬಂದ ಜಗದ್ಗುರು ಸಿದ್ಧಾರೂಢರು ಭೂಮಿಗೆ ಪುಣ್ಯದ ಪುತ್ತಳಿಯೇ, ಅನಂತ ಜನ್ಮದ ಸುಕೃತದ ಗಟ್ಟಿಯ ಭೂಮಿಗೆ ಅವತರಿಸಿ ಬಂದಿತು ಅಂದು ಗೋಧೂಳಿಯ ಸಮಯ, ರಾಮನವಮಿ ಎಂದು ಅವತರಿಸಿ ಬಂದಿರುವ ಸಿದ್ಧಾರೂಢಪ್ಪನನ್ನು ನೋಡಿದ ತಕ್ಷಣವೇ ಎಷ್ಟು ಆನಂದವಾಯಿತು ತಾಯಿ ದೇವಮಲ್ಲಮ್ಮಳಿಗೆ ಅಂತಂದ್ರೆ ಎಲ್ಲಿಲ್ಲದ ಆನಂದ ದೇವಮಲ್ಲಮ್ಮಳಿಗೆ. ಅಪ್ಪ ಸಿದ್ಧಾರೂಢರ ಭೂಮಿಗೆ ಪಾದಾರ್ಪಣೆ ಮಾಡಿದ ತಕ್ಷಣವೇ ಈ ಭೂಮಂಡಲವೇ ಆನಂದ, ಆನಂದಮಯ. ಎಲ್ಲಿ ನೋಡಿದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿ. ಅಪ್ಪನ ಪಾದದಲ್ಲಿ ಅಂತಹ ಶಕ್ತಿ ಇತ್ತು. ಅವತರಿಸಿ ಬಂದಿರುವ ಸಿದ್ಧಾರೂಢನನ್ನು ನೋಡಿದ ಮೇಲೆ ಇಷ್ಟು ಆನಂದವಾಯಿತು. ಇನ್ನೇನು ಮಗುವಿಗೆ ನಾಮಕರಣ ಮಾಡಬೇಕಲ್ಲ, ಮಗುವಿಗೆ ನಾಮಕರಣ ಮಾಡುವ ಸಿದ್ಧತೆಯನ್ನು ಮಾಡಿಕೊಂಡರು. ಚಳಕಾಪುರದ ಗ್ರಾಮದಲ್ಲಿ ಎಲ್ಲ ಸರ್ವ ಸುಮಂಗಲೆಯರೆಲ್ಲರೂ ಕೂಡಿಕೊಂಡು ನಾಮಕರಣವನ್ನ ಮಾಡ್ತಾರೆ. ಯಾರು ಬಂದಿದ್ದರು ಆ ನಾಮಕರಣದಲ್ಲಿ ಅಂತಂದ್ರೆ ಮನೆಯ ಗುರುಗಳಾಗಿರುವಂತಹ ವೀರಭದ್ರ ಮಹಾಸ್ವಾಮಿಗಳವರು, ನಾಡಿನ ಎಲ್ಲ ಹರಗುರುಚರ ಮೂರ್ತಿಗಳು, ಸುತ್ತಮುತ್ತಲಿನ ಹತ್ತಾರು ಹಳ್ಳಿಯ ಭಕ್ತಸ್ತೋಮ ಸುಮಂಗಲಿಯರ ಆಗಮನ. ತೊಟ್ಟಿಲವನ್ನು ಶೃಂಗಾರ ಮಾಡಿ ಹದಿನಾಲ್ಕನೇ ದಿವಸಕ್ಕೆ ಮಗುವಿಗೆ ನಾಮಕರಣವನ್ನ ಮಾಡ್ತಾರೆ. ತತ್ವಬಲ್ಲ ಗುರು ವೀರಭದ್ರ ಮಹಾಸ್ವಾಮಿಗಳು ಹೂಮಳೆ ಸುರಿಸಿದರು. ಪೃಥ್ವಿ ಪಾವನ ಮಾಡಲು ಬಂದವನೆಂದು ಹರಸಿದರು. ತತ್ವಬಲ್ಲ ವೀರಭದ್ರ ಸ್ವಾಮಿಗಳು ಹೂಮಳೆ ಸುರಿಸಿದರು. ತತ್ವಬಲ್ಲ ಗುರು ವೀರಭದ್ರ ಸ್ವಾಮಿಗಳು ಹೂಮಳೆ ಸುರಿಸಿದರು. ಪೃಥ್ವಿ ಪಾವನ ಮಾಡಲು ಬಂದವನೆಂದು ಹರಸಿದರು. ಪೃಥ್ವಿ ಪಾವನ ಮಾಡಲು ಬಂದವನೆಂದು ಹರಸಿದರು. ಮುತ್ತೈದೆಯರು ಮಮತೆಯಿಂದಲೇ ಆರತಿ ಎತ್ತಿದರು. ಮುತ್ತೈದೆಯರು ಮಮತೆಯಿಂದಲೇ ಆರತಿ ಎತ್ತಿದರು. ಸತ್ತು ಚಿತ್ತಾನಂದ ಸಿದ್ಧಾರೂಢನೆಂದು ಜೋಗುಳ ಪಾಡಿದರು. ಸತ್ತು ಚಿತ್ತಾನಂದ ಸಿದ್ಧಾರೂಢನೆಂದು ಜೋಗುಳ ಪಾಡಿದರು, ಜೋಗುಳ ಪಾಡಿದರು. ಸೃಷ್ಟಿ ಒಳಗೆ ಶಿವ, ಸೃಷ್ಟಿ ಒಳಗೆ ಶಿವ ಹುಟ್ಟಿ ಬಂದಾನ ಸಿದ್ಧಾರೂಢನಾಗಿ. ನಿಷ್ಠೆಯಿಂದಲೇ ನೆನೆದರೆ ನೀವು ಇರುವೆ ಸುಖವಾಗಿ. ನಿಷ್ಠೆಯಿಂದಲೇ ನೆನೆದರೆ ನೀವು, ನಿಷ್ಠೆಯಿಂದಲೇ ನೆನೆದರೆ ನೀವು, ನಿಷ್ಠೆಯಿಂದಲೇ ನೆನೆದರೆ.
ನೀವು ಇರು ಸುಖವಾಗಿ. ಜಗದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ ಕಿ, ಜಗದ್ಗುರು ಗುರುನಾಥಾರೂಢ ಸ್ವಾಮಿ ಮಹಾರಾಜ ಕಿ. ತತ್ವಮಲ್ಲ ವೀರಭದ್ರ ಮಹಾಸ್ವಾಮಿಗಳು, ಎಲ್ಲ ನಾಡಿನ ಹರಗುರು ಚರಮೂರ್ತಿಗಳು, ಸರ್ವ ಸುಮಂಗಲಿಯರೆಲ್ಲರೂ ಕೂಡ ತೊಟ್ಟಿಲವನ್ನು ಶೃಂಗಾರ ಮಾಡಿ ನಾಮಕರಣವನ್ನ ಮಾಡ್ತಾರೆ ಸಿದ್ಧನೆಂದು. ಯಾಕೆ? ಬದ್ಧ ಜೀವಿಗಳನ್ನು ಉದ್ಧಾರ ಮಾಡುವುದಕ್ಕಾಗಿ, ಈ ಲೋಕದ ಬದ್ಧ ಜೀವಿಗಳನ್ನು ತಿದ್ದುವುದಕ್ಕಾಗಿ ಧರೆಗೆ ಅವತರಿಸಿ ಬಂದ ಭಗವಂತ ಸಿದ್ಧನ ರೂಪದಲ್ಲಿ ಸಿದ್ಧ ಅಂತಕ್ಕಂಥ ನಾಮವನ್ನ ಎಲ್ಲ ಸುಮಂಗಲಿಯರು ಕೂಡಿಕೊಂಡು ನಾಮಕರಣವನ್ನ ಮಾಡಿ, ತೊಟ್ಟಿಲವನ್ನ ತೂಗಿ, ಜೋಗುಳ ಪದವನ್ನ ಹಾಡಿ, ಎಲ್ಲರೂ ಪ್ರಸಾದವನ್ನು ಸ್ವೀಕಾರ ಮಾಡಿ ನಿರ್ಗಮಿಸ್ತಾರೆ. ಆಗಮಿಸಿದ ಎಲ್ಲ ಮಹತ್ತರ ಕೃಪಾಶೀರ್ವಾದ ಆ ಮಗುವಿಗೆ ಆಗುತ್ತದೆ. ಅಮ್ಮ, ಇದು ಯಾವ ಜನ್ಮದ ಭಾಗ್ಯ ತಾಯಿ, ನಿನ್ನ ಗರ್ಭದಲ್ಲಿ ಸಾಕ್ಷಾತ್ ಪರಮಾತ್ಮನೇ ಅವತರಿಸಿ ಬಂದಿದ್ದಾನಲ್ಲಮ್ಮ ಅಂತೇಳಿ ಆಗಮಿಸಿದ ಎಲ್ಲ ಪರಮ ಪೂಜ್ಯರು ವೀರಭದ್ರ ಮಹಾಸ್ವಾಮಿಗಳು ಹರೈಸಿ ಹಾರೈಸಿ ಹೋಗ್ತಾರೆ. ಅಮ್ಮ, ನಿನ್ನ ಗರ್ಭವೇ ಧನ್ಯ ತಾಯಿ ಅಂತೇಳಿ. ಕಿತ್ತು ಹೋದ ಮೇಲೆ ತನ್ನ ಮಗನನ್ನ ತನ್ನ ಮಗನನ್ನ ಕೈಯಲ್ಲಿ ಎತ್ತಿಕೊಂಡು ಅಂತಾಳೆ ತಾಯಿ ದೇವಮಲ್ಲಮ್ಮ, ಕಂದ ಸಿದ್ಧ, ಎಲ್ಲರ ದೃಷ್ಟಿ ನಿನಗೆ ತಾಗಿದೆ, ಒಬ್ರ ಇಬ್ರ ಎಲ್ಲರ ದೃಷ್ಟಿ ನಿನಗೆ ತಾಗಿದೆ ನನ್ನ ಕಂದ, ನಿನ್ನ ದೃಷ್ಟಿ ತೆಗಿತೇನೆ ಅಂತೇಳಿ ದೃಷ್ಟಿ ಪಟ್ಟನ್ನ ಇಟ್ಟು ಅಂತಾಳೆ ತಾಯಿ ದೇವಮಲ್ಲಮ್ಮ. ತೊಟ್ಟಿಲದಾಗೊಂದು ತೊಳೆದ ಮುತ್ತನು ಕಂಡೆ, ಹೊಟ್ಟಿ ಮೇಲಾಗಿ ಮಲಿಗ್ಯಾನ, ಹೊಟ್ಟಿ ಮೇಲಾಗಿ ಮಲಿಗ್ಯಾನ ನನ್ನ ಸಿದ್ಧ, ಮುತ್ತಿನ ದೃಷ್ಟಿ ತಗದೇನ, ಮುತ್ತಿನ ದೃಷ್ಟಿ ತಗದೇನ. ತೊಟ್ಟಿಲದಾಗೊಂದು ತೊಳೆದ ಮುತ್ತನು ಕಂಡೆ, ತೊಟ್ಟಿಲದಾಗೊಂದು ತೊಳೆದ ಮುತ್ತನು ಕಂಡೆ, ತೊಟ್ಟಿಲದಾಗೊಂದು ತೊಳೆದ ಮುತ್ತನು ಕಂಡೆ, ಹೊಟ್ಟಿ ಮೇಲಾಗಿ ಮಲಿಗ್ಯಾನ, ಹೊಟ್ಟಿ ಮೇಲಾಗಿ ಮಲಿಗ್ಯಾನ ನನ್ನ ಸಿದ್ಧ, ಮುತ್ತಿನ ದೃಷ್ಟಿ ತಗದೇನ, ಮುತ್ತಿನ ದೃಷ್ಟಿ ತಗದೇನ. ತೊಟ್ಟಿಲದಾಗೊಂದು ತೊಟ್ಟಿಲದಾಗೊಂದು ತೊಳೆದ ಮುತ್ತನು ಕಂಡೆ, ಹೊಟ್ಟೆ ಮೇಲಾಗಿ ಮಲಿಗ್ಯಾನ, ಹೊಟ್ಟೆ ಮೇಲಾಗಿ ಮಲಿಗ್ಯಾನ ನನ್ನ ಸಿದ್ಧ ನನ್ನ ಕಂದ, ಮುತ್ತಿನ ದೃಷ್ಟಿ ತೆಗೆದೇನಿ ಅಂತ ಹೇಳಿ ತಾಯಿ ತನ್ನ ಮಗನನ್ನು ತೊಟ್ಟಿಲಲ್ಲಿ ಹಾಕಿ ದೃಷ್ಟಿ ಪಟ್ಟನ್ನ ಇಟ್ಟು ಆನಂದ ಪಡ್ತಾಳೆ. ಕಂದ, ಬೇಗ ಬೇಗ ಬೆಳೆದು ದೊಡ್ಡವನಾಗು ನನ್ನ ಕಂದ, ಬೇಗ ಬಾಲಕನಾಗು ನನ್ನ ಕಂದ ಅಂತ ಹೇಳಿ ಮಗುವಿಗೆ ತಾಯಿ ಬೆಳೆಸಲಿಕ್ಕೆ ಪ್ರಾರಂಭ ಮಾಡಿದಳು. ಬೆಳಿಲಿಕ್ಕೆ ಪ್ರಾರಂಭ ಮಾಡಿದ ಆ ಸಿದ್ಧ ಬಾಲಕ ಸಿದ್ಧ.
ತಾಯಿಯ ಪ್ರೀತಿ ವಾತ್ಸಲ್ಯದಲ್ಲಿ, ತಾಯಿಯ ಮಮತೆ ವಾತ್ಸಲ್ಯದಲ್ಲಿ, ತಾಯಿಯ ಅಂತಃಕರಣದ ಸ್ಥಿತಿಯಲ್ಲಿ ಬೆಳಿಲಿಕ್ಕೆ ಪ್ರಾರಂಭ ಮಾಡಿದ ಸಿದ್ಧ ಆರು ವರ್ಷದ ಬಾಲಕನಾದ. ಬೆಳೆದು ಆರು ವರ್ಷದ ಬಾಲಕ ಎಂತಹ ಸಂಸ್ಕಾರವನ್ನು ಕೊಟ್ಟು ಬೆಳೆಸಿದಳು ತಾಯಿ. ಪ್ರತಿಯೊಬ್ಬ ತಾಯಿ ಮನೆಯೇ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರು. ಪ್ರತಿಯೊಬ್ಬ ತಾಯಿಯಂದಿರು ಒಂದು ಮಗ ಒಳ್ಳೆಯ ಮಗ, ನಮಗೆ ಒಬ್ಬ ಮಗ ಒಳ್ಳೆಯ ಪ್ರಜೆ ಆಗಬೇಕಾದ್ರೆ, ನಾಡಿಗೆ ಒಳ್ಳೆಯ ಪ್ರಜೆಯಾಗಬೇಕಾದ್ರೆ ತಾಯಿಯ ಕರ್ತವ್ಯ ಬಹಳ ಮುಖ್ಯದ. ಅದಕ್ಕೆ ತಾಯಂದ್ರಿಗೆ ಯಾಕೆ ಎಲ್ಲ ಸೌಲಭ್ಯ ಎಲ್ಲ ಪುಣ್ಯ ನಿಮಗದಾವಂದ್ರೆ ನಿಮ್ಮ ಕರ್ತವ್ಯ ಬಹಳ ದೊಡ್ಡದು ತಾಯಂದಿರದು. ಮಕ್ಕಳಿಗೆ ನೀವೇನೆಲ್ಲ ಕೊಡ್ರಿ, ಕೊಡುವುದನ್ನು ಬಿಟ್ಟು ಏನೆಲ್ಲ ಕೊಡಾಕತ್ತು ಬಿಟ್ಟಿರಿ. ಮಕ್ಕಳಿಗೆ ನೀವು ರೊಕ್ಕ ಕೊಡೋದು ಮುಖ್ಯ ಅಲ್ಲ, ಕೊಡ್ರಿ. ಹಣ ಕೊಡೋದು ಮುಖ್ಯ ಅಲ್ಲ, ಕೊಡ್ರಿ. ಮಕ್ಕಳಿಗೆ ಗಾಡಿ ಕೊಡಿಸೋದು ಮುಖ್ಯ ಅಲ್ಲ, ಕೊಡಿಸ್ರಿ. ಮಕ್ಕಳಿಗೆ ಏನು ಫೋನ್ ಕೊಡ್ಸು ಕೊಡಿಸ್ರಿ. ಈಗಂಕ ಫೋನ್ ಬಂದು ಎಲ್ಲ ಮಕ್ಕಳು ನಿದ್ದಿಗನ್ನ ಹುಡುಗರು ಹಿಂಗ್ ಮಾಡಕತ್ತಾವ ಸಣ್ಣ ಸಣ್ಣ ಮಕ್ಕಳಿಗೆ ಬರೀ ಹಂಗ ಹಾಕೊಂಡು ಕುಂತೈತಿ, ಅಟ್ಯಾಕ್ ಆಗೈತೆ ಅದು ವೈರಸ್. ಬ್ಯಾಡಲ್ಲ ಅದ್ರ ಸುದ್ದಿ, ಮೊಬೈಲ್ ಸುದ್ದಿ. ನಿಮ್ದು ಏನ್ ಮಾಡ್ತೀರಿ ಇವಾಗ ದೊಡ್ಡ ದೊಡ್ಡವ್ರ? ಮೊನ್ನೆ ಒಂದು ನಡೆದ ಘಟನೆ, ಒಂದು ದೊಡ್ಡ ಘಟನೆ. ಆಕಿ ಕೂಸುನ್ ಎತ್ಕೊಂಡು ಹೊಲಕ್ಕೆ ಹೋಗ್ಯಾಳ ಕಳೆ ತೆಗಿಯಾಕ. ಕಳೆ ತೆಗಿ, ಕಳೆ ಅಂದ್ರೆ ಗೊತ್ತಾಗತ್ತೆ ಹೊಲದಾಗಿದ್ರೆ. ಹ್ಮ್ ನೀವು ಅಲ್ಲಿಂದ ಬಂದಾರ ಇರ್ತೀರ ಇಲ್ಲಿ. ಆ ಕಳೆ ತೆಗಿಯಾಕ ಒಂದ್ ಗಿಡಕ್ಕೆ ಜೋಳಿಗೆ ಕಟ್ಟಿ ಆ ಕೂಸನ್ ಹಾಕ್ಯಾಳ. ಆ ಕಳೆ ತೆಗಿಯಾಕತ್ತಾಳ. ಕಳೆ ಹಂಗ ತೆಗಿಯುವಳ್ಳಕ್ಕೆ ಕೈಯಾಗ ಮೊಬೈಲ್ ಹಿಡ್ಕೊಂಡು, ಘಟನೆ ನೋಡ್ರಿ, ಕೈಯಾಗ ಮೊಬೈಲ್ ಹಿಡ್ಕೊಂಡು ಕಳೆ ತಕ್ಕೋತ ತಕ್ಕೋತ ಹೊತ್ತು ಮುಳುಗೈತಿ. ಹಂಗ ಮೊಬೈಲ್ ನೋಡ್ಕೋತ ಮನಿಗ್ ಬಂದಾಳ. ಕೂಸಲ್ಲೇ ಜೋಳಿಗ್ಯಾಗನ ಐತಿ. ಮನಿಗೆ ಬಂದಾಳು, ಮನಿಗೆ ಬಂದು ಕೂತು ಮೊಬೈಲ್ ಬಿಟ್ಟು ಟಿವಿ ಧಾರಾವಾಹಿ ನೋಡಕತ್ತಾಳ. ಅವ ಗಂಡ ಬಂದ, ಗಂಡ ಬಂದ ಏ ಅಂದ. ಅವಾಗ ಯಾಕ್ರಿ ಅಂದ, ಕೂಸಲ್ಲೇ ತಂದ. ಅಯ್ಯೋ ಅಂದಕ್ಕೆ ಆ ಕೂಸಲ್ಲೇ ಹೋಗಿ ಹೊಲಕ್ಕೆ ಓಡಿ ಹೋಗಿ ನೋಡ್ತಾಳ. ಕೂಸು ಅತ್ತ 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 ಜೋಳಿಗಿಂದ ಕೆಳಗೆ ಬಿದ್ದ ಅತ್ತ ಅತ್ತ ಕೂಸು ಸತ್ತು ಬಿದ್ದೇವ. ಇವೆಲ್ಲ ನಡೆದ ಘಟನೆ. ಮೊಬೈಲ್ ಮಾಡುವ ಕಿತಾಪತಿ ಇವೆಲ್ಲ. ಹಾ ಹೋಗಿ ಯಾವ ಕೊಡ್ರಿ, ನೀವು ಏನು ಕೊಡಿಸ್ಬೇಕಾದ್ರೆ ಎಲ್ಲವನ್ನು ಕೊಡಿಸ್ರಿ. ಸಿದ್ಧಾರೂಢನಿಗೆ ಅದನ್ನು ಕೊಡಲಿಲ್ಲ ತಾಯಿ ದೇವ ಮಲ್ಲಮ್ಮ. ನಮ್ಮ ಹಾಗೆ ಏನೆಲ್ಲ ಭೋಗ ಭಾಗ್ಯಗಳನ್ನು ಕೊಡಲಿಲ್ಲ. ಏನು ಕೊಟ್ಲು ಅಂದ್ರೆ ಸಂಸ್ಕಾರ ಕೊಡ್ರಿ ಮಕ್ಕಳಿಗೆ, ಏನೆಲ್ಲ ಕೊಡ್ರಿ, ಜೊತೆಗೆ ಒಳ್ಳೆ ಸಂಸ್ಕಾರವನ್ನು ಕೊಟ್ಟು ಮಕ್ಕಳನ್ನ ಬೆಳೆಸ್ರಿ. ನಾಳೆ ನಿಮ್ಮ ಹೆಸರು ತರ್ತಾರೆ. ಒಳ್ಳೆ ಸಂಸ್ಕಾರವನ್ನು ಕೊಟ್ಟರೆ ನಿಮ್ಮ ಕೀರ್ತಿಯನ್ನು ತರ್ತಾರೆ, ತಂದೆ ತಾಯಿಗಳ ಹೆಸರನ್ನು ಉಳಿಸ್ತಾರೆ. ನಾವು ಸಂಸ್ಕಾರ ಹೀನರನ್ನು ಮಾಡಿದೀವಿ ಅಂತಂದ್ರೆ ಅದೇ ಮಕ್ಕಳು ನಮಗೆ ಕುತ್ತಾಗ್ತಾರೆ. ಅದಕ್ಕೆ ದೇವ ಮಲ್ಲಮ್ಮ ಸಿದ್ಧಾರೂಢನಿಗೆ ಸಂಸ್ಕಾರವನ್ನು ಕೊಡುತ್ತಾ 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 ಮಗನನ್ನು ಬೆಳೆಸಿದಳು. ಎಂತಹ ಸಂಸ್ಕಾರ ನಾಳೆ ಹೇಳ್ತೇನೆ. ಸಂಸ್ಕಾರವನ್ನು ಕೊಡುವ ಸಮಯದಲ್ಲಿ ಬಾಲಕ ಸಿದ್ಧ ಬಾಲ್ಯಾವಸ್ಥೆಗೆ ಬಂದ. ಶಾಸ್ತ್ರದಲ್ಲಿ ಮೂರು ಅವಸ್ಥೆಗಳಲ್ಲಿ ಮೊದಲನೇ ಅವಸ್ಥೆ ಬಾಲ್ಯಾವಸ್ಥೆ, ಆಮೇಲೆ ಯೌವನಾವಸ್ಥೆ, ಆಮೇಲೆ ಮುಪ್ಪಾವಸ್ಥೆ. ಇವೆಲ್ಲರಿಗೆ ಬರುವುದ. ಸಿದ್ಧಾರೂಢಪ್ಪ ಬಂದೈತಂತ ನಮಗ್ ಬರುದಿಲ್ಲ. ನಾವು ನಾವು ತಪ್ಪಿಸ್ಕೋಬೇಕಂತೇಳಿ ಎಷ್ಟೋ ಮಂದಿ ರಗಡ್ ಗೋದ್ರೇಜ್ ಹಚ್ಕೋಬೇಕು. ಗೋದ್ರೇಜ್ ಹಚ್ಕೊಂಡ್ ಕಷ್ಟದ ಅಂಗಡಿಯಿಂದ ಗೋದ್ರೇಜ್ ಹಚ್ಕೊಂಡ್ ರೋಡ್ ಮನಿ ಬರ್ಬಾರ್ದು, ಕುಡಿದು ಮತ್ತೆ ಬೆಳಗ್ಗೆ ಎದ್ದಿರ್ತಾವ. ಹಂಗ ಅಲ್ಲಿ ಅಲ್ಲಿನ ಸಟ್ಟ ಹಾಕ್ಸೋಣ, ಅಲ್ಲಿನ ಸಟ್ಟ ಹಾಕ್ಸೋಣ, ಹಲ್ಲಿನ ಸಟ್ಟನ ನುಂಗ್ಯಾವ ಎಷ್ಟೋ ಮಂದಿ. ಇಲ್ಲ, ಪರಮಾತ್ಮ ಕೊಟ್ಟದ್ದೇ ಬೇರೆ, ಅದೇ ಬೇರೆ. ಆದ್ರೆ ಅವಸ್ಥೆ, ಬಾಲ್ಯ ಅವಸ್ಥೆ ಬರ್ತದೆ. ಬಾಲ್ಯದಲ್ಲಿ ಎಂತೆಂಥ ಲೀಲೆಗಳನ್ನು ಮಾಡ್ತಾನೆ ಸಿದ್ಧಾರೂಢ ಅಂತಂದ್ರೆ, ಆ ಇನ್ನು ಉಳಿದ ಹುಡುಗರ ಆಟವೇ ಬೇರೆ, ಸಿದ್ಧಾರೂಢ ಆಟ ಪಾಠಗಳೇ ಬೇರೆ. ತಾಯಿ ಇರುವುದೊಂದು ಎಮ್ಮಿ ಕೊಟ್ಟು ಕಳಿಸಿದಂತೆ, ಹೋಗಪ್ಪ ಇಲ್ಲಿ ಮೇಸ್ಕೊಂಡು ಬರೋದು. ಮಲ್ಲಮ್ಮ ನಿನ್ ಎಮ್ಮಿ ಕೊಂದ. ಯಾರು? ಸಿದ್ಧ ಕೊಂದ. ಕೊಂದಾರು ಇರುವುದು ಒಂದು ಎಮ್ಮಿ ಜೀವನಕ್ಕೆ, ಅದನ್ನು ಕೊಂದ. ನಾನು ಸಿದ್ಧ ಓಡಾಡಿ ಬಂದು, ಯಪ್ಪ ಯಾಕೆ ಎಮ್ಮಿ ಕೊಂದು ಅಂತ ಕಣ್ಣ ದಳ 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 ನೀರು ಹಟ್ಟಿದ್ದು ದೇವ ಮಲ್ಲಮ್ಮಗೆ. ಅವಾಗ ಆ ತಾಯಿ ಅಳುವುದನ್ನು ನೋಡಿ ಸಿದ್ಧ ಅಂತಾನೆ, ಯವ್ವ ಅಂದ, ಮಲ್ಲಮ್ಮ ಯಾಕೆ ಅಳಾಕತ್ತಿ, ಏನಾಗ್ಯದ ನಿನಗೆ, ಯಾಕೆ ನಿನ್ನ ಕಣ್ಣಾಗ ನೀರು? ಅಲ್ಲೋ ಇಂಥ ಎಮ್ಮಿ ಕೊಂದು ಇಟ್ಟಿ ಮತ್ತೆ ಯಾಕೆ ಅಳಾಕತ್ತಿ ಅಂತ ನನ್ ಕೇಳಾಕತ್ತೀಯೋ? ಕೊಂದೇನಿ, ನಿನ್ನ ಎಮ್ಮಿ ಸತ್ತೈತಿ ಅಂದ ಸಿದ್ಧ. ಸತ್ತೈತಿ ನೋಡಲಿ, ಉಸಿರಾಡುವಲ್ತು, ಹೊಳ್ಯಾಡುವಲ್ತು, ಜೀವ ಹೋಗ್ಯದ, ನೀನೇ ಬರೆದು ಕೊಂದಿ, ಎಲ್ಲ ಗೆಳೆಯರು ಹೇಳಿರು. ಅವ್ವಾ ಕಣ್ಣೀರು ಹಾಕಬೇಡ, ಕಣ್ಣೀರು ಹಾಕಬೇಡ ತಾಯಿ ಮಲ್ಲಮ್ಮ. ಹೆತ್ತ ತಾಯಿ ಕಣ್ಣೀರು ಹಾಕಿದಳಂದ್ರೆ ಜನ್ಮ ಏನು ಕೊಟ್ಟಿಯಲ್ಲ ಈ ಮಗನಿಗೆ, ಈ ಮಗನಿಗೆ ನರಕವಾಗ್ತದ ತಾಯಿ. ಹೆತ್ತ ತಾಯಿ ಕಣ್ಣೀರು ಹಾಕಬಾರದು. ನೋಡಿ ಮಗನ ಮಾತಿದು. ಪ್ರತಿಯೊಬ್ಬ ಮಕ್ಕಳ ಬಾಯೊಳಗಿಂತ ಮಾತು ಬರಬೇಕು. ತಂದೆ ತಾಯಿಗಳನ್ನು ಕಣ್ಣೀರು ಹಾಕಿಸಬಾರದು. ಹ್ಮ್ ಹೆತ್ತ ತಂದೆ ತಾಯಿಗಳ ಚಿತ್ತವನೋಯಿಸಿ ನಿತ್ಯ ದಾನವ ಮಾಡಿದರೆ ಫಲವೇನೋ? ಸತ್ಯ ಸದಾಚಾರ ಇಲ್ಲದವನು ಜಪ ಹತ್ತು ಸಾವಿರ ಮಾಡಿ ಫಲವೇನೋ ಫಲವೇನೋ? ಹೆತ್ತ ತಾಯಿ ತಂದೆಗಳ ಸಿದ್ಧಾರೂಢ ತನ್ನ ತಾಯಿ ಅಳುವುದಂತಾನೆ, ಹೆತ್ತ ತಾಯಿ ತಂದೆಗಳ ಚಿತ್ತವಾನೋಯಿಸಿ ನಿತ್ಯ ದಾನವ ಮಾಡಿ ಫಲವೇನೋ?
ಹೆತ್ತ ತಾಯಿ ತಂದೆಗಳ ಚಿತ್ತವಾನೋಯಿಸಿ ನಿತ್ಯದಾನವ ಮಾಡಿ ಫಲವೇನು? ಸತ್ಯ ಸದಾಚಾರ ಇಲ್ಲದವನು ಜಪ ಹತ್ತು ಸಾವಿರ ಮಾಡಿ ಫಲವೇನು? ನಿಷ್ಪ್ರಯೋಜನ, ನಿಷ್ಫಲ. ಅಮ್ಮ ಮಲ್ಲಮ್ಮ, ನೀ ಕಣ್ಣೀರು ಹಾಕಕತ್ತೀಯ ತಾಯಿ, ಹಾಕಬೇಡ ಕಣ್ಣೀರ. ನಿನ್ನ ಎಮ್ಮೆ ಸತ್ತಿಲ್ಲವಾ? ಸತ್ರು ನಿನಗಾಗಿ ನಾನು ನಿನ್ನ ಎಮ್ಮೆಯನ್ನು ನಾನು ಬದುಕಿಸಿ ಕೊಡ್ತೇನವಾ ಅಂತೇಳಿ ಹೆತ್ತ ತಾಯಿಗಾಗಿ ಸತ್ತ ಎಮ್ಮೆಯನ್ನ ಬದುಕಿಸ್ತಾನೆ ಸಿದ್ಧ. ಹೇಗೆ ಅಂದ್ರೆ ಸತ್ತಿರುವ ಎಮ್ಮೆಗೆ ಮೃತ್ಯುಂಜಯ ಶಕ್ತಿ, ಮೃತ್ಯುಂಜಯ ಮಹಾಹಸ್ತ ಯಾರ್ದು? ಸಿದ್ಧಾರೂಢದು. ಎಂಥ ಹಸ್ತ ಪುರುಷ ಅಂತಂದ್ರೆ ಸತ್ತವರನ್ನು ಬದುಕಿಸುವ ಶಕ್ತಿ ಆ ಹಸ್ತದಲ್ಲಿತ್ತು, ಸಿದ್ಧಾರೂಢನ ಅಮೃತ ಹಸ್ತದಲ್ಲಿ. ಕೈಲಾಸ ಮಂಟಪ ಕಟ್ಟುವ ಆ ಸಮಯದೊಳಗೆ ಮಿಶ್ರಿ ಕೋಟಿ ಬಡಿಗೇರ ಕಾಳಪ್ಪ ಅರ್ಥ ಮಾಡಿ ಅಲ್ಲಿಂದ ಬಿದ್ದು ಕೆಳಗೆ ಪ್ರಾಣ ಹೋದ ಸಮಯದೊಳಗೆ ಸತ್ತಿರುವ ಮಿಶ್ರಿ ಕೋಟಿ ಬಡಿಗೇರ ಕಾಳಪ್ಪನನ್ನ ತನ್ನ ಅಮೃತ ಹಸ್ತದಿಂದ ಸಿದ್ಧಾರೂಢ ಮುಟ್ಟಿಸಿದಾಗ ಸತ್ತಿರುವ ಮಿಶ್ರಿ ಕೋಟಿ ಕಾಳಪ್ಪ ಮತ್ತೆ ಎದ್ದು ಬಂದ ಪುಣ್ಯಾತ್ಮನೇ. ಸತ್ತವರನ್ನ ಬದುಕಿಸುವ ಶಕ್ತಿ ಸಿದ್ಧಾರೂಢಪ್ಪನಲ್ಲಿ. ಅಳಬೇಡ ತಾಯಿ, ಕಣ್ಣೀರು ಹಾಕಬೇಡ ನನ್ನವ ಅಂತೇಳಿ ಸತ್ತಿರುವ ಎಮ್ಮೆಯನ್ನು ಮತ್ತೆ ಮಸ್ತಕದ ಮೇಲೆ ಹಸ್ತ ಇಟ್ಟು ಓಂ ನಮಃ ಶಿವಾಯ ಅಂತ ಎಮ್ಮೆ ಮೈ ಮೇಲೆ ಸವರಿ ಬಿಡ್ತಾರೆ. ಸತ್ತಿರುವ ಎಮ್ಮೆ ಮತ್ತೆ ಚಟ್ಟನೆ ಎದ್ದು ನಿಲ್ಲುತ್ತದೆ ಸಿದ್ಧಾರೂಢಪ್ಪನ ಕೃಪಾ ಆಶೀರ್ವಾದದಿಂದ. ಹೋಗು, ನಿನ್ನ ಎಮ್ಮೆಯನ್ನು ಹೊಡ್ಕೊಂಡು ಹೋಗುವಾರೆ ಅಂತೇಳಿ ಹೆತ್ತ ತಾಯಿಗೆ ಎಮ್ಮೆಯನ್ನು ಕಳಿಸಿಕೊಡ್ತಾನೆ. ಒಂದ ಎರಡ ಅನಂತ ಲೀಲೆಗಳು, ನಾಳೆ ಉಂದ ಇನ್ನೂ ಬಾಲ್ಯದ ಲೀಲೆಗಳು, ಅದರ ಜೊತೆಗೆ ನಾಳೆ ಬೆಳೆದು ದೊಡ್ಡವನಾಗಿ ಗುರು ಶೋಧನೆಗಾಗಿ ಗುರುವಿಗಾಗಿ ಪರಿತಪಿಸ್ತಾನೆ ಸಿದ್ಧಾರೂಢ. ಯಾಕೆ ಗುರು ಬೇಕು? ಗುರು ಇರಲಿಲ್ಲ ಅಂದ್ರೆ ಜೀವನ ಏನಾಗ್ತದೆ? ಗುರು ಎದಕ್ಕೋಸ್ಕರವಾಗಿ ಬೇಕು? ಗುರುವಿನ ಮಹಿಮೆ ಎಂಥದ್ದು, ಗುರುವಿನ ಶಕ್ತಿ ಎಂಥದ್ದು, ಗುರು ಸೇವೆ ಎಂಥದ್ದು, ಸೇವಾ ಫಲದ ಪ್ರತಿಫಲ ಎಂಥದ್ದು ಅನ್ನೋದನ್ನು ನಾಳೆ ದಿವಸ ನಾವು ನೀವೆಲ್ಲರೂ ಕೇಳಿ ಧನ್ಯರಾಗೋಣ, ಕೃತಾರ್ಥರಾಗೋಣ ಅಂತ ಹೇಳುತ್ತಾ ಈ ನನ್ನ ಸಿದ್ಧಾರೂಢ ಕಥಾ ಕೀರ್ತನೆಯನ್ನು ಸಿದ್ಧಾರೂಢ ಚರಣಾರವಿಂದಕ್ಕೆ ಅರ್ಪಿಸಿ ನನ್ನ ಸೇವೆಗೆ ಮಂಗಲವನ್ನು ಮಾಡ್ತಾ ಇದ್ದೇನೆ. ಜೈ ಮಂಗಲಂ, ಜೈ ನಮಃ ಪಾರ್ವತೀಪತಿ ಶಿವ ಹರ ಹರ ಮಹಾದೇವ. ಜಗದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ ಕಿ, ಜಗದ್ಗುರು ಗುರುನಾಥಾರೂಢ ಸ್ವಾಮಿ ಮಹಾರಾಜ ಕಿ. ಇನ್ನು ಮುಂದೆ ಒಂದು ಸ್ವಲ್ಪ ಸಮಯದಲ್ಲಿ ನಮ್ಮ.